ಹ್ಮ್
ಆದ್ರೆ ತಗೊಂಡ್ ಬಂದಾಗ ಎಷ್ಟು ಕೊಟ್ಟಿದ್ವಿ? ಹತ್ತು ಸಾವಿರ.
ಹ್ಮ್
ಇದು ಮೇಯಿಸಿದ ಮ್ಯಾಲ, ಇದ್ರ ವೇಟು ವೇಟಿ ವೇಟಿನ ಮ್ಯಾಲ ಗುಡ್ಡ ಗಮಾರ ಅದಾವಲ್ಲ, ಮಸ್ತ್ ಇರ್ತಾವ ಕುರಿ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಅದು ಬಜಾರ್ ಮೊದಲ ಎಲ್ಲಾರು ಸುತ್ತ ಕಡೆ ನಿಂತ್ರು ಬಿಟ್ಟಿವಿ, ಆ ಕುರಿ ಅಲ್ಲಿಂದ ಓಡಿ ಬರ್ತೈತಿ. ಇದು ಇಲ್ಲೇ ನಿಂತೈತಿ, ಇಲ್ಲೇ ನಿಂತು ಹಿಂಗ ಇಷ್ಟು ಮಾಡ್ತ ನೋಡು, ಒಂದ್ ಸೈಡಿನ ಕೋಡ್ ಮುರ್ಕೊಂಡು ಹೋಗ್ಬಿಡ್ತಿ. ಅದ್ರದ್ದು ಹಾಕಿದ್ರ ಫುಡ್ ಎಲ್ಲದಕ್ಕೂ ಒಂದೇ ತರ ಹಾಕ್ಬೇಕು.
ಹೌದು. ವಾ, ಮೂವತ್ತೊಂಬತ್ತು.
ಏ ಆ ಉಳ್ಕ ಈ ಉಳ್ಕಾದ ಇವು ಅದಾವ ನೋಡ್ರಿ, ನಲ್ವತ್ತರ ಮ್ಯಾಲ ಅದಾವ್ರಿ ಮಿಕ್ಸ್.
ಹಾ, ಮಿಕ್ಸ್
ಹ್ಮ್ ಅಂದ್ರೆ ಎಲ್ಲಾ ಸೇರಿ ಒಂದ್ ಬಗಸಿ ಆಗ್ಬೇಕ ಅದು ಒಂದ್ ಕುರಿಗೆ, ಅದಕ್ಕಿಂತ
ಒಣಕಳೆ ಹಂಗ ಪರ ಪರ
ಒಂದ್ ಬಾಕ್ಸ್ ಒಂದ್
ಹೆಚ್ಚ ಹಾಕಕ್ ಬರಂಗಿಲ್ಲ.
ಬಾಳ
ಒಂದ್ ಬಾಕ್ಸ್. ಹಾ ಹಾ ಹಾ
ನಮ್ ಕಡೆ ಏನ್ ಮಾಡ್ತಾರ, ಕಿತ್ತು ಕಾಯಿ ಹರಿತಾರ.
ಹ್ಮ್ ಹ್ಮ್ ಹ್ಮ್
ಹಸಿ ಹಸಿದಿದ್ದಾಗ,
ಒಣಗಿಸ್ತಾರ ಅದನ್ನ.
ಹ್ಮ್
ಸ್ವಲ್ಪ ಹಸಿದಿದ್ದಾಗನ ಅವಾಗ ಅದೇನ್ ತನ್ನಿಂದ ತಾನ ಅದ್ ಗಾಳಿಗೇನ್ ಆರಿರ್ತತಲ್ಲ, ಆ ಹುಲ್ಲು ಇಂಪಾರ್ಟೆಂಟ್. ಅದನ್ನ ನಿಮ್ಗೆ ಅಗದಿ ಮಸ್ತ್ ಆಡ್ಬೇಕು ಎಲ್ಲ ತಿನ್ಬೇಕು ಅಂತಂದ್ರ ಅವನ್ನ ನೆಲದ ಮ್ಯಾಲನ
ಆತ್ಮೀಯರೇ ಎಲ್ರಿಗೂ ನಮಸ್ತೆ. ನಾನು ಇವತ್ತು ಯರಗಟ್ಟಿ ಟಗರು ಸಾಕಾಣಿಕೆ ಕೇಂದ್ರದಲ್ಲಿದ್ದೀನಿ. ನಮ್ಮ ನಾಗರಾಜ್ ಅವರು ತುಂಬ ಚೆನ್ನಾಗಿ ಮಾಹಿತಿನ ಹಂಚ್ಕೋತಾ ಇದ್ದಾರೆ. ನಾಗರಾಜು ಮಾಯ್ಕೊಂಡ ದಾವಣಗೆರೆ ಅವರು. ಇವತ್ತಿನ ಮಾಹಿತಿ ತುಂಬ ಚೆನ್ನಾಗಿರುತ್ತೆ. ಕುರಿಗಳ ಆಯ್ಕೆ ಹೇಗಿರುತ್ತೆ ಇವೆಲ್ಲವೂ ಕೂಡ ಆರಂಭದಿಂದಲೇ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀನಿ. ಹೈಟೆಕ್ ಕುರಿ ಶೆಡ್ ಹೇಗಿರುತ್ತೆ ಅಥವಾ ಫ್ರೀ ರೇಂಜ್ ಹೇಗಿರುತ್ತೆ ಈ ಮಾಹಿತಿ, ಫುಡ್ ಮೇಂಟೇನು, ಹಣ ಗಳಿಕೆ ಇವೆಲ್ಲರೂ ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಹಿತಿನ ಆಲಿಸಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಬನ್ನಿ, ನೇರವಾಗಿ ನಾಗರಾಜ್ ಅವ್ರ ಹತ್ರನೇ ಭೇಟಿ ಮಾಡೋಣ. ಹಾಂ ಅಕ್ಕ, ಚಪ್ಪಲಿ ಹೊರಗೆ ಬಿಡೋದಾ? ಹ್ಞೂ
ಇಲ್ಲಿ ಬರ್ರಿ. ಆ ಬೆಳಗಾವಂತಲ್ಲಿ ಇದೈತಲ್ಲ ಯರಗಟ್ಟಿ, ಅಲ್ಲಿ ಹೋಗುದು. ಅಲ್ಲಿನೂ ಭಾರಿ ಮರಿ, ಇಲ್ಲಿನೂ ಭಾರಿ ಮರಿ. ಏನ್ರಿ ರೇಟ್ ರೇಟ್ ಕಡಿಮೆ. ಹಾ, ಗುಡ್ಡ ಗಮಾರ ಅದಾವಲ್ಲ, ಮಸ್ತ್ ಇರ್ತಾವ ಕುರಿ.
ಹೌದು ಹೌದು ಹೌದು. ಆ ಕಡೆ ಏನ್ ಯರಗಟ್ಟಿದು ಬೆಳಗಾವಿ ಬರುತ್ತೇನು ಆ ಕಡೆ? ಅದು ಆದಷ್ಟು ಕುರಿ ಯರಗಟ್ಟಿ ಕಡೆ ನಿಮ್ಮವು ಜಾಸ್ತಿ, ನಿಮ್ ಕಡೆ ಜಾಸ್ತಿ ಇದಾವಲ್ಲ ಕುರಿಯಲ್ಲಿ ಇರೋದು
ಹಾ, ಬೆಳಗಾವ್ ಮಕ್ಕಳ ಯರಗಟ್ಟಿ ಅಲ್ಲಿ ಸರ್. ಹಾ, ಇವು ಈ ತೊಗೊಂಬಂದಿದ್ದು ಆ ಕಡೆ ವರಿ.
ಸರ್. ಇವು ಕಣಕ್ ಬಿಡೋ ಕುರಿಗಳು ಕೂಡ ಸಿಗ್ತಾವ ನಿಮ್ಮ ಹತ್ರ? ಕಣಕ್ ಬಿಡ್ತಾವ?
ಕನಕ್ ಬಿಡು ಬಿಡು ಇದ್ದು ರೀ, ಅವ್ನು ಮಾರಿದ್ವಿ ನಾವು, ಕೊಟ್ಟಿವಲ್ಲ.
ಹಾ, ಮಾದಿರ್ ಮಾರಿದ್ರ?
ಅವು ದೊಡ್ಡ ಸೈಜ್ ರೀ ಅವು, ಎಕ್ದಮ್.
ಎದ್ ಕಾಲ್ಯವು ಉದ್ದ
ಹ್ಮ್ ಅವು ಅವು ದೊಡ್ಡ ರೀ.
ಹ್ಮ್ ಹ್ಮ್
ಒಂದು ನಾವು ಆ ಇದ್ರಾಗ ದುರ್ಗದಾಗ ಹೋಗಿದ್ವಿ.
ಬಾಳ ದೊಡ್ಡ ಇಷ್ಟು ಮಟ ನಿಂತ ನಾವು.
ಎದಕ್ಕ ನಾವು ಆ ಕುರಿ ತಗೊಂಡು ಮಾರಾಕ ತಗೊಂಡು ಹೋದ್ರ ಅಲ್ಲೊಬ್ಬ ಯಪ್ಪ ಬಂದ, ಮೀಸಿ ತಿರುಗಿಸ್ಕೊಂಡು ಮಸ್ತ್ ಅದಕ್ ಬಣ್ಣ ಗಿಣ್ಣ ಹಚ್ಕೊಂಡ್ ತಗೊಂಡ್ ಬಂದಿದ್ದ. ತಗೊಂಡ್ ಬಂದಿದ್ದ ಮೂರ್ ಆಟ ಆಡೈತಿ ನೋಡ್ರಿ ಇದ ಅಂತಂದ. ಮೂರ್ ಆಟ ಆಡೈತಿ, ಅದ್ರ ಒಳಗ ಒಂದ್ ಮರಿ ಕೊಂದ್ ಬಿಟ್ಟೈತಿ ಅಂತ ಹೇಳಿದ. ಬಿಡ ಅಂದವ. ಏ ನಮ್ ಕುರಿ ಕೂಡ್ ಬಿಡ್ರಿ ಅಂತಂದ. ಯಾಕಂದ್ರ ನಮ್ದು ಇಲ್ಲಿಂದ ಹಿಡಿದು ಇಷ್ಟು ಉದ್ದಿತ್ತು, ಇಂತಿಂತ ಕೋಡ್ ಬಿದ್ರಿ ನಮ್ ಕೂಡ್ ಬಿಡ್ರಿ ಅಂದವ. ನಮ್ ಕೂಡ್ ಬಿಡ್ರಿ ಅಂತಂದ್ರ ನಮ್ ಮಾಲಕ್ ಏನ್ ಅಂದ ನೋಡ್ಪ, ಮರಿಗೆ ಏನ್ ಕೆನಾರ ಅದ ನಮ್ ಜವಾಬ್ದಾರಿ ಅಲ್ಲ ಅಂದ್ರ ಅದು ಬಜಾರ್ ಮೊದಲ ಎಲ್ಲಾರು ಸುತ್ತ ಕಡೆ ನಿಂತ್ರು ಬಿಟ್ಟಿವಿ, ಆ ಕುರಿ ಅಲ್ಲಿಂದ ಓಡಿ ಬರ್ತೈತಿ. ಇದು ಇಲ್ಲೇ ನಿಂತೈತಿ, ಇಲ್ಲೇ ನಿಂತು ಹಿಂಗ ಇಷ್ಟು ಮಾಡ್ತ ನೋಡು, ಒಂದ್ ಸೈಡಿನ ಕೋಡ್ ಮುರ್ಕೊಂಡು ಹೋಗ್ಬಿಡ್ತಿ ಅದ್ರದ್ದು. ಆ ಮರಿ ತಗೊಂಡು ಆ ಪರಾರಿನ ಆಗ್ಬಿಟ್ಟ.
ನಿಲ್ಲೇ ಇಲ್ಲವ, ಅಲ್ಲಿ ನಿಂದ್ರಲಿಲ್ಲ.
ಅಲ್ಲ. ಹ್ಮ್.
ಮತ್ ನೋಡಿದ್ರ ಮೂರ್ ಮೂರ್ ಆಟ ಆಡೈತಿ, ಒಂದು ಕೊಂಬು ಮುರಿದೈತಿ.
ಹಾ.
ಆ ನಂತರ ಬಿಡ್ರಿ ಅಂತ ಹೇಳಿ ಅವ್ನ್ ಬಂದಿದ್ದ, ಬಿಟ್ಟಿವಿ ನಾವು.
ಹ್ಮ್.
ಏನಕ್ಕಿನಾರ ಆದ್ರೆ ನಮ್ ಜವಾಬ್ದಾರಿ ಅಲ್ಲ ಅಂತ ಹೇಳಿ. ಯಾಕಂದ್ರೆ ನಮ್ಮ ಕುರಿ ಮ್ಯಾಲ ನಮ್ಗೆ ಅಷ್ಟೊಂದು ಇದು ಇತ್ತ, ಗ್ಯಾರಂಟಿ ಐತ್ರಿ.
ಹೇಳ್ತೀನಿ. ಹ್ಮ್.
ಏನ್ರಿ ಅದ್ ಸಣ್ಣ ಮಗು ಬರ್ಲ್ರಿ, ಹಿಂಗ್ ಮಾಡ್ತಿದ್ದಿಲ್ಲ ಅದು.
ಹೌದು.
ಆದ್ರ ಮುಂದ ಕುರಿ ನೋಡ್ತಂದ್ರ ಅದಕ್ಕ ವಿರಾಟ್ ಶಕ್ತಿ ಬಂದಂಗ ಆಗಿ ಹೊಡೆದ್ ಬಿಡ್ತಿತ್ತ ಅದು.
ಅವತ್ತು ಹಂಗ್
ನಾಗರಾಜ್ ಸರ, ನನಗೆ ಏನು ಗೊತ್ತಾ ಡೌಟು, ಕೆಲವರು ಹೈಟೆಕ್ ಶೆಡ್ ಮಾಡಿ ಸಾಕಾಣಿಕೆ ಮಾಡೋಣ ಅಂತಾರೆ. ಈಗ ನಾವು ಹೈಟೆಕ್ ಶೆಡ್ಡಲ್ಲೇ ಹೋಗ್ತಾ ಇದ್ದೀವಿ, ನೀವು ನೆಲಮಟ್ಟದಲ್ಲಿ ಇರ್ತಕ್ಕಂಥ ಫ್ರೀ ರೇಂಜು ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ ಮಾಹಿತಿ?
ಅವ್ರು ಹೇಳಿದ್ರು ಅವ್ರು ಹೇಳಿದ್ರು ಸರ್, ಇದ್ರ ಲೆವೆಲ್ ಹೈಟ್ ಮಾಡ್ಕೊಡ್ತೀವಿ, ಗೊಬ್ಬರ ಹೊಳ ಬಳ ತೆಗೆದಾಗಿದಲ್ಲ ಅಂತಂದ್ರ.
ಗಾಳಿ ಚೆನ್ನಾಗಿ ಬರ್ತೈತಲ್ಲ. ಹಾ
ಆ ನಾವೇನ್ ಹೇಳಿದ್ವಿ, ಅದ್ ಕೆಳಗದವು ಹಿಕ್ಕಿ ಮತ್ತ ಇದು ಉಚ್ಚೆ ವಾಸನಿ, ಅದ್ರ ವಾಸನಿಗೆ ಅವು ಸರಿಯಾಗಿ ಕೂಳು ತಿನ್ನಲ್ಲ.
ಕೈ ಬರಲ್ಲ, ಆಗಲ್ಲ.
ಹ್ಮ್ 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 ಹ್ಮ್
ಅದ್ರದ್ದು ವ್ಯಾಫ್ ಇದು ವಾಫ್ ಏನಿರ್ತತಲ್ಲ, ಭಯಂಕರ ತಾಕತ್ತಿಂದ ಇರ್ತೈತಿ ಏನ್ರಿ, ಅದ್ರ ವಾಸನಿಗೆ ಅವು ತಿನ್ನಲ್ಲ.
ಹ್ಮ್ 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 ಚೆನ್ನಾಗಿ.
ಹಿಂಗಾಗಿ ನಾವೇನ್ ಹೇಳಿದ್ವಿ,
ತಿನ್ನಲ್ಲ, ವಾಸನೆ ಬಂದ್ರೆ
ಹ್ಮ್
ಹೋರಿ ತಿನ್ನಲ್ಲ.
ವಾಸನೆ ಬಂದ್ರೆ ಮೇವ್ ತಿನ್ನಲ್ಲ ಅವು.
ಅದಕ್ಕಾಗಿ ನಾವೇನ್ ಮಾಡಿದ್ವಿ, ನೆಲದ ಮೇಲೆ ಇದ್ದಷ್ಟು ಆರೋಗ್ಯ ಕುರಿ ಹೈಟ್ ಇದ್ದಿದ್ದು ಆಗುದಿಲ್ಲ.
ಅದು ಹೈಟೆಕ್ ಆಗ್ತತಲ್ಲ, ಹೈಟೆಕ್ ಮಾಡ್ತಾರಲ್ಲ ಶೆಡ್, ಆ ಅದಕ್ಕಿಂತ ಇದು ಬೆಟರ್ ಅಂತೀರಲ್ಲ.
ಹ ಏಕ್ದಮ್ ಬೆಸ್ಟ್
ಒಂದೇ ರೀಸನ್ ಹೇಳಿದ್ರಿ ನೀವು, ಯಾಕಂದ್ರೆ ಚೆನ್ನಾಗಿ ಆಗ್ತದೆ, ಇಂಪ್ರೂವ್ಮೆಂಟ್ ಆಗ್ತವೆ ನೆಲದ ತಿರುಗಾಡಿದ್ರೆ ಅಂತ.
ಇಂಪ್ರೂವ್ಮೆಂಟ್
ಎಲ್ ಬೆಲೆ ಚೆನ್ನಾಗಿ ಯಾವ ಜಾತಿ ಅದು?
ಹ್ಮ್ ಹ್ಮ್ ನೆಲದ ಮೇಲೆ ಎಷ್ಟು ಇರುತ್ತೆ ಅಷ್ಟು ಒಳ್ಳೇದು ಅಂತ.
ಇವು ಇವು
ಒಳ್ಳೇದು ಸರ್. ಇದು ಹೆಂಗೈತ್ರಿ, ಇವು ಜಾಸ್ತಿ ಗುಂಪು ಮಾಡಿ ಇಡಬಾರ್ದು, ಇವನ್ನ ಹಿಂಗ್ ಫ್ರೀ ಆಡಾಕ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್ ಹಾ ಹಾ
ಹಾ, ಅವ್ ಹೆಂಗ್
ಈಗ ಅವು ಮರಿ ನೋಡ್ರಿ, ಮರಿ ಸಪ್ರೇಟ್ ಹಾಕ್ಯಾನ, ಯಾಕಂದ್ರೆ ಇವು ದೊಡ್ಡದ್ರಾಗ ಅವು
ಹಾ ಹೌದು
ಅವ್ ಸಣ್ಣ ಮರಿ,
ನುಗ್ಗಾಕ್ ಆಗಲ್ಲ.
ಹೌದು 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 ಹೌದು.
ಅವ್ ಸಣ್ಣ ಮರಿ.
ಹ್ಞೂನ್ರಿ,
ಇಲ್ಲ ಇಲ್ಲ ಅಂದ್ರೆ ಮರಿಗಳ ಮಧ್ಯೆ ದೊಡ್ಡ ಬಿಟ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ?
ಏ ಅದು ಆಯ್ತಾವ್ರಿ,
ಆಯ್ತವೆ, ಇಂಪ್ರೂವ್ಮೆಂಟ್ ಇಲ್ಲಲ್ಲ, ಸಿಗಲ್ಲ.
ಇಲ್ಲಲ್ಲ ತಿನ್ನಕ್ ಸಿಗಂಗಿಲ್ಲ ಅಲ್ರಿ, ಸರಿಯಾಗಿ ತಿನ್ನಕ್ ಸಿಗಂಗಿಲ್ಲ. ನೆಲದ ಮೇಲೆ ಇದ್ರೇನೆ ಆರೋಗ್ಯ ಇರ್ತಾವ, ಚೆನ್ನಾಗಿರ್ತಾವ.
ಚೆನ್ನಾಗಿ ನಾವ್ ಮ್ಯಾಲಿದ್ದಾವ್ ಕೊಡಲ್ಲ.
ಹಾ, ಸರಿಯಾಗಿ ಅವು ನಿಮ್ಗೆ ಅಗದಿ ಮಸ್ತ್ ಆಡ್ಬೇಕು, ಎಲ್ಲ ತಿನ್ಬೇಕು ಅಂತಂದ್ರ ಅವನ್ನ ನೆಲದ ಮ್ಯಾಲನ ಇಡಬೇಕು. ಏನಾದ್ರೂ ಸ್ವಲ್ಪ ಗುಡಿಸೋದು ಇದನ್ ಮಾಡೋದು ಅವೆಲ್ಲ ಹಿಂಗೆಲ್ಲ ಹಾಕವ, ಸ್ವಲ್ಪ ಮಾಡ್ಬೇಕು. ಅದೇ ನಮ್ಮ ಹಾನ್ರಿ.
ಮಾಡ್ಬೇಕು, ಮಾಡಿದಷ್ಟು ಸುಖ ಐತಿ.
ಹಾ, ಮಾಡ್ದೆ ಅದ್ರೊಳಗ ಲಾಭ ಇಲ್ಲ ಅಂತೇನಲ್ಲ.
ಅದ್ ಸತ್ರು ಲಾಭ ಐತೆ, ಇದ್ರೂ ಲಾಭ ಐತೆ.
ಹಾ, ಐತ್ರಿ, ಲಾಭ ಐತಿ, ಲಾಭ ಇಲ್ಲ ಅಂತಲ್ಲ.
ನಾವ್ ಎಷ್ಟು ಸಾಕಿರ್ತೀವಿ ಅಷ್ಟ್ ಲಾಭ.
ಕರೆಕ್ಟ್ ಆಗಿ ಏನಪ್ಪಾ ಅಂತಂದ್ರ ಸರಿಯಾಗಿ ಮೇಂಟೈನ್ ಮಾಡ್ಬೇಕು, ಅವ್ರ ಮ್ಯಾಲ ಎಲ್ಲಾ ಇರ್ಬೇಕು. ಇದನ್ ಇಲ್ಲಿ ಒಬ್ಬ ಒಬ್ಬ ಮನುಷ್ಯ ಕಾಯಂ ಫಿಕ್ಸ್ ಇರ್ಬೇಕ್ರಿ ಇಲ್ಲಿ.
ಹೌದೌದು.
ಯಾಕಂದ್ರ ಆ ಟ್ರೇದೊಳಗ ನೀರಂತ ಆಗಿಬಿಡ್ತಾವು.
ನೋಡ್ಕೊಳಕ್. ಹೌದು,
ಯಾಕ ಕುಡ್ದು ಅವು ಕುಡಿತಾ ಇರ್ತಾವು, ತಿಂತಾ ಇರ್ತಾವು, ಕುಡಿತಾ ಇರ್ತಾವು, ತಿಂತಾ ಇರ್ತಾವು.
ನೋಡ್ಕೊಂತಿರ್ಬೇಕು.
ಹಾ, ಆ ತಿಂದಿದ್ದು ಫುಡ್ ಅದೆಲ್ಲ ಮುಗಿತಂದ್ರ ಆ ನಂತರ ಟ್ರೇ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಮತ್ ಬ್ಯಾರೆ ಐಟಮ್ ಯಾವ್ದು ಹಾಕ್ಬೇಕು.
ಹಾ ಹಾ,
ಈಗ ಈಗ ಹೋಗಿ ಒಂದ್ ಎರಡು ನಾಲ್ಕು ಹೊರಿ ಮೇವ್ ತಗೊಂಡ್ ಬರ್ತೇನೆ ಹೋಗಿ.
ಹಾ ಹಾ ಹಾ
ಮೇವ್ ಹಸಿ ಮೇವ್ ತರೋದು, ಇದನ್ ತೆಗಿಯೋದು, ಇದನ್ ತೆಗೆದು ಮತ್ತ ಅರ್ಬಿ ಹೊಡಿಬೇಕು ಅದಕ್ಕ.
ಓಕೆ ಓಕೆ.
ಯಾಕಂದ್ರೆ ತಳದಾಗ ಮಣ್ಣು ಇರ್ತೈತಲ್ಲ, ಆ ಮಣ್ಣು ಮೇವಿನ್ಯಾಗ ಮಿಕ್ಸ್ ಆತಂತ ತಿನ್ನೋದಿಲ್ಲ.
ಹಾ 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 ತಿನ್ನಲ್ಲ.
ಹ್ಞೂನ್ರಿ, ವೇಸ್ಟ್ ಮಾಡ್ತಾವ.
ಅದನ್ನ ಹೊಡಿತಾರೆ, ಕಸ್ತ ಕಸ್ತ ಕೊಡ್ಬಿಡ್ತಾರ.
ಹಾ, ಅದನ್ನೆಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಅದ್ರ ಮೇಲೆ ಅದನ್ನ ಹಾಕಿ ಬಿಡೋದು.
ಹ್ಮ್
ಗಾಬ್ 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 ಅಂತ ಹೇಳಿ ಒಂದ್ ಸ್ವಲ್ಪನೂ ಬಿಡಂಗಿಲ್ರಿ.
ಹಾ.
ಹಾ,
ಹಸಿ ಮೇವು ದಿನಕ್ಕೆ ಎಷ್ಟು ಸತಿ ಹಾಕ್ತೀರಿ ಸರ್ ಅದು?
ಮತ್ತಿದ ಈಗ
ಒಂದೇ ಸಲ ಸರ್,
ಒಂದೇ ಸತಿ ಅಲ್ಲ?
ನಾಗಚ್ಚ, ಇದು ವೇಸ್ಟ್ ಐತಲ್ಲ, ಇದ್ ಏನ್ ಮಾಡ್ತೀರಿ?
ವೇಸ್ಟ್ ಅಲ್ರಿ ಇದು. ಇದನ್ನ ತೆಗೆದು ಮತ್ತೆ ಇದ್ರ ಕೂಡ ಕಡ್ಲೆ ಹೊಟ್ಟ ಮಿಕ್ಸ್ ಮಾಡಿ ಅದ್ರೊಳಗ್ ಸೆಟ್ಟಿಂಗ್ ಐತಿ
ಹಾ.
ಹಾ ಹಾ ಹಾ.
ಆ ಮೆಷಿನ್ದೊಳಗ ಬಾರೀಕ್ ಮಾಡಿ ಬಿಡ್ರಿ ಸರ್, ಏಕ್ದಮ್ ಸಣ್ಣ ಮಾಡ್ತೈತಿ. ಅದನ್ನೆಲ್ಲ ಸಣ್ಣ ಆದಗಳಕ್ನ ಹಾ ಅದನ್ನ ಹಾಕಿ ಸ್ವಲ್ಪ ಉಪ್ಪಿನ ನೀರ್ ಹೊಡೆದ್ ಬಿಡೋದ್ ಮ್ಯಾಲ.
ರಾತ್ರಿ ತಿಂತಾವ.
ಉಪ್ಪು ನೀರ?
ಕರೆಕ್ಟ್.
ಹಾ ಹಾ ಹಾ.
ಕತ್ತರ್ ತಿಂತಾವ.
ನೋಡ್ರಿ ಹೆಂಗಿರ್ತೈತಂತೆ.
ಪರವಾಗಿಲ್ಲ ಬಿಡಪ್ಪ, ನೋಡಿ ಕಲಿಬೇಕು ಇವೆಲ್ಲ ಏನು.
ಮತ್ತಿವೆಲ್ಲ ಅದ ನೋಡ್ರಿ.
ಹೌದಾ?
ಹಾ ಆಮೇಲೆ ಫುಡ್ ಹಾಕ್ತೇವಿ, ಆಮೇಲೆ ನೀರ್ ಗೀರ್ ಎಲ್ಲ ಚೇಂಜ್ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರ ಏನ್ ಹಾಕ್ತಿರಿ ಹಾಕ್ರಿ, ಎಲ್ಲ ಬುರ್ರ ಅನಿಸ್ಬಿಡ್ತಾವ.
<laughs>
ಇದ್ರೊಳಗ ಸರ ಲಾಭ ಐತಿ ಇಲ್ಲನಲ್ಲ, ಆದ್ರೆ ಮಾಡ್ಬೇಕು, ಸರಿಯಾಗಿ ಪರ್ಫೆಕ್ಟ್ ಮಾಡ್ಬೇಕು.
ಹ್ಮ್ ಹ್ಮ್.
ಸುಮ್ಮನೆ ಮೇದಿಲ್ಲ ಮೇದಿಲ್ಲ ಅಂತ ಮ್ಯಾಗ ಮ್ಯಾಗ ಹಾಕಬಾರ್ದು.
ಹೌದು.
ಯಾವುದೇ ಫುಡ್ ಹಾಕಿದ್ರ ಒಂದೇ ಹಾಕ್ಬೇಕು. ಈಗೆಲ್ಲ ಮಿಕ್ಸ್ ಮಾಡಿ ಹಾಕಿ
ಎಷ್ಟು ಒಂದೊಂದು ಕುರಿಗೆ ಎಷ್ಟೆಷ್ಟು ಹಾಕ್ತೀರಿ ಸರ್ ಮೇವಿದು? ಇದು ಇದೆ ನೈಟ್ ಅಷ್ಟೇನ ಹಾಕೋದು, ಮತ್ತೆ ಬೆಳಿಗ್ಗೆ ಏನಾದ್ರು ಹಾಕ್ತೀರಿ?
ಈ ಬೆಳಿಗ್ಗೆ ಬೆಳಿಗ್ಗೆನೂ ಹಾಕ್ತೇವ್ರಿ, ಬೆಳಿಗ್ಗೆ ಹಾಕಲ್ಲ, ಸಾಯಂಕಾಲ ಹಾಕೋದು ಹೊಟ್ಟು.
ಹಾ, ಸಾಯಂಕಾಲ.
ಹ್ಞೂನ್ರಿ, ಎದ್ದ ತಕ್ಷಣ ಕಾಳು ಹಾಕ್ತೀವಿ ಮೆಕ್ಕೆಜೋಳ.
ಹಾ ಹಾ. ಇದು
ನೀವು ತೋರಿಸಿ ನೀವು ಹಾಕಿದ್ವಿ ಮೆಕ್ಕೆ ಇಲ್ಲ, ಹಂಗೆ ಇಟ್ಬಿಡೋದು.
ಹಾ ಹಾ. ಹೇಳ್ತೀರಾ ಹೆಂಗಿದೆ ರಾ ಗೋಧಿ?
ಹಾ, ಹಂಗೆ ಇಟ್ಬಿಡೋದು. ಸ್ವಲ್ಪ ಹುಳ್ಳಿ
ಹಾ ಹಾ ಹಾ
ನೆನ್ಸಿಟ್ ತಿನ್ನಲ್ಲ ಕುರಿ.
ನೋಡ್ರಿ, ಈಗ ಸ್ವಲ್ಪ ಹುಳ್ಳಿ ಅಂದ್ರೆ
ಹಂಗ ಹಿಂಗೆ
ಹಾ ಹಾ ಹಾ.
ಮಿಕ್ಸ್.
ಮಿಕ್ಸ್.
ಒಣಕಳೆ ಹಂಗ ಪರ ಪರ ತಿಂತಾವ.
ಹ್ಮ್, ಅಂದ್ರೆ ಎಲ್ಲಾ ಸೇರಿ ಒಂದು ಬಗಸಿ ಆಗ್ಬೇಕು ಅದು ಒಂದು ಕುರಿಗೆ, ಅದಕ್ಕಿಂತ ಹೆಚ್ಚ್ ಹಾಕಕ್
ಒಂದ್ ಬಾಕ್ಸ್ ಒಂದ್
ಬಾಳ
ಬರಂಗಿಲ್ಲ.
ಒಂದ್ ಬಾಕ್ಸ್ ಅಂದ್ರೆ ಒಂದು ಇನ್ನೂರ ಐವತ್ ಮುನ್ನೂರು ಗ್ರಾಮ್ ಆಗ್ಬೋದು.
ತಿಂದ್ರೆ
ಹಾ, ಅಷ್ಟೇ ರೀ.
ಅಲ್ಲ,
ಅಂದ್ರೆ ಎಲ್ಲಾ ಸೇರಿ ಒಂದು ಬಗಸಿ.
ಸೇರಿ ಸೇರಿ ಎಲ್ಲ ಸೇರಿ
ಹ್ಮ್, ಉಬರ್ತತಿ
ಬಾಳ ತಿಂದ್ರೆ ಹೊಟ್ಟೆ ಉಬ್ಬಿಸ್ತಾವ.
ಉಬ್ಬರ್ತಾವ ಅಕ್ಕ. ಕರೆಕ್ಟ್ ಅಕ್ಕ, ಕರೆಕ್ಟ್.
ಏನ್ರಿ. ಈಗ ಇಲ್ಲಿ ನೋಡ್ರಿ.
ಎಲ್ಲ ನೀವೇ ರೆಡಿ ಮಾಡ್ಕೊಂಡ್ಬಿಡ್ತೀರಲ್ಲ?
ಹಾ ಸರಿ, ಇದು ನೋಡ್ರಿ, ಇದು ಹಿಂಡಿರಿ ಹೌದಾ?
ಹಿಂಡಿ ಹಿಂಡಿ. ಹ್ಮ್.
ಇದು ಶೇಂಗಾ ಹಿಂಡಿ ನೋಡ್ರಿ, ಘಮ ಘಮ ಅಂತೈತಿ.
ಹೌದು ಸರ್, ಎಲ್ಲ ಒಳ್ಳೆ ಚೆನ್ನಾಗಿರೋದೇ ತಂದಿರಲ್ಲ.
ಹಾ ಹಾ, ಈಗ ಇದನ್ನ ಹಾಕಿದ್ರ ರೊಟ್ಟಿ ತಿಂದಂಗ ತಿಂದ್ಬಿಡ್ತಾವ.
ಹ್ಮ್ ಹ್ಮ್. ಹಾ ಹಾ. ಇದು ನೆನ್ಸಲ್ಲ ಅಲ್ಲ, ಹಿಂಡಿನೂ ನೆನ್ಸಲ್ಲ.
ಹಿಂಡಿ ನೆನೆಸಿಟ್ರೆ ನಿಮ್ಗ ಒಳ್ಳೇದದ.
ಹಾ ಹಾ
ಆದ್ರ ಅವ್ ತಿಂತಾವಂತ ಹೇಳಿ ನಾವ್ ಹಂಗ ಡೈರೆಕ್ಟ್ ಹಾಕ್ತೇವಿ, ಕಾಳನ್ನ ಮಿಕ್ಸ್ ಮಾಡಿ.
ಹಾ ಅದೇ ಅದೇ. ಹಾ ಹಾ.
ಮತ್ತೆ ಇಲ್ಲ ಅಂತಂದ್ರ ಹಾ ತಿಂತಾವ.
ತಿಂತಾವ, ಮತ್ತೆ ನೀರಾಗ ಹಾಕಿರು ಕುಡಿತಾವ ನೀರ್.
ಹ್ಮ್
ನೀರಾಗ ಹಾಕಿದ್ರು ಕುಡಿತಾವ ಖರೆ, ಅದಕ್ಕಿಂತ ಇದು ಒಣದ ತಿಂದ್ಬಿಟ್ರ ಇನ್ನೂ
ಬಾಳ.
ಹ್ಮ್.
ಚೆನ್ನಾಗಿರ್ತೈತಿ. ಯಾಕಂದ್ರ ಅದು ಮೈಗೆ ಹತ್ತತಿ
ಚೆನ್ನಾಗಿ
ಹಾ ಹಾ ಹಾ.
ಮೈಗೆ ಹತ್ತದೆ.
ಒಳಗಡೆ.
ಹಾ, ಬಂದ್ವಿ ಅಣ್ಣಾರ. ಈ ಹೊಟ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿರಿ, ಫುಲ್ ಸ್ಟಾಕ್.
ಹಾ, ರೆಡಿ ಮಾಡಿ. ಅಂದ್ರೆ ಇದಕ್ಕ ಕಿಟಕಿ ಒಂದೇ ಇಟ್ಟೇವಿ, ಯಾಕಂದ್ರ ಧೂಳು ಬಂದು ಇದ್ರೊಳಗೆ ಸೇರ್ಬಾರ್ದಂತ್ರಿ.
ಹಾ, ಸ್ಮೆಲ್ ಏನ್ ಚೆನ್ನಾಗೈತ್ರಿ, ಘಮ ಘಮ ಅಂತತ್ತಲ್ರಿ.
ಹ್ಮ್, ಸ್ವಚ್ಛ ಇರ್ಬೇಕ್ರಿ, ಕ್ಲೀನ್
ಘಮ ಘಮ.
ಹಾ, ಬಾಬಾ ಒಂಥರ ಬ
ಇರ್ಬೇಕು. ಏನ್ ಹಂಗ ಇದನ್ನ ಮಾಡವಂಗಿಲ್ಲ.
ಅಣ್ಣ, ನಿಮ್ ಕಡೆದ ನಾಗಪ್ಪ?
ಇದು ನಮ್ ಕಡೆದು ಕಡ್ಲಿ ಹೊಟ್ರಿ ಇದು.
ಹ್ಮ್.
ಏನ್ರಿ, ಪ್ಯೂರ್ ಕಡ್ಲಿ ಹಿಟ್ಟು.
ಏ ಎಷ್ಟು ಘಮ ಘಮ ಐತೆ. ಪ್ಯೂರ್ ಪ್ಯೂರ್ ಅಲ್ಲ ಒಟ್ಟು ಬಿ
ಹ್ಮ್, ಹೊಟ್ಟು. ಮತ್ತ ಇದು ತಗೊಂಬಂದಿದ್ವಿ ಸರ, ಶೇಂಗಾ ಹೊಟ್ಟು ತಗೊಂಬಂದಿದ್ವಿ, ಅದು ಕ್ಲಾಸ್ ಆತ.
ಹಾ, ಹೌದ್ರಾ?
ಹಾ, ಏ ಈ ತರ್ಬೇಕ್ರಿ ಇನ್ಮೇಲೆ.
ಶೇಂಗಾ ಹೊಟ್ಟು ಲಾಸ್ ಆಗ್ಬಿಡ್ತ್ರ? ಇನ್ಮೇಲೆ ತರ್ಬೇಕು.
ಹ್ಞೂನ್ರಿ. ಅಂದ್ರೆ ಶೇಂಗಾ ಬಂತಂದ್ರ ನಮ್ ಕಡೆ ಏನ್ ಮಾಡ್ತಾರ, ಕಿತ್ತು ಕಾಯಿ ಹರಿತಾರ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಹಸಿ ಹಸಿದಿದ್ದಾಗ,
ಒಣಗಿಸ್ತಾರ ಅದನ್ನ. ಹ್ಮ್.
ಹ್ಮ್.
ಸ್ವಲ್ಪ ಹಸಿದಿದ್ದಾಗನ ಅವಾಗ ಅದೇನ್ ತನ್ನಿಂದ ತಾನ ಅದ್ ಗಾಳಿಗೇನ್ ಆರಿರ್ತತಲ್ಲ, ಆ ಹುಲ್ಲು ಇಂಪಾರ್ಟೆಂಟ್, ಅದನ್ನ ತರ್ಬೇಕು.
ಹೌದೌದು.
ಏನ್ರಿ,
ಒಟ್ಟು
ಇಷ್ಟ. ಅಯ್ಯ.
ಈಗ ನೀವು ಮಿಷನ್ದಾಗ ಕಟಿಂಗ್ ಮಾಡಿರ್ತಾರಲ್ಲ, ಅವು ಅದೇನು ಉಪಯೋಗ ಇರಲ್ಲ.
ಹಾ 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 ಹಾ.
ಅದ್ರಂದ ಎಲ್ಲ ಎಲಿ ಉದುರಿ ಹೋಗಿರ್ತೈತಿ, ಕಡ್ಡಿ ಅಟ ಇರ್ತೈತಿ. ಆ ಕಡ್ಡಿ ಏನ್ ತಿಂತಾವ್?
ಕಡ್ಡಿ ಇರ್ತದೆ. ಹ್ಮ್ ಹ್ಮ್.
ಅದ್ರ ಏನಾರ ತಪ್ಪಲಿದ್ರೆ ತಿಂತಾವ್ ಏನ್ರಿ?
ಏ ನೀವು ಮಿಷಿನ್ ಹಾಕ್ತಿರಲ್ಲ.
ಅಣ್ಣ ರೀ, ಬೇರೆ ಯಾರ್ಯಾರು ಬೇಕು ಅಂದ್ರೆ ಕೊಡ್ತೀರಾ ಹೆಂಗೆ ಅಣ್ಣ ಅದು?
ಇಲ್ಲ ಸರ್, ಹಂಗ್ ಕೊಡಾಕ್ ಬರಂಗಿಲ್ಲ.
ಹಾ ಹಾ
ಯಾಕಂದ್ರೆ ನಮಗ ಸಫಿಶಿಯಂಟ್ ನಾವು ಎಷ್ಟು ಬೇಕಲ್ಲ ಅಷ್ಟ್ ತಗೊಂಡ್ ಬಂದಿರ್ತೇವಿ ಏನ್ರಿ.
ಹಾ ಹಾ ಹಾ. ಓಕೆ, ಒಳ್ಳೇದಪ್ಪ. ಏನ್ರಿ
ಅಂದ್ರ ಹೆಂಗೈತಿ ಅಂದ್ರ ಕೆಲಸ ಮಾಡಿದ್ರನ ಮನುಷ್ಯ ಮುಂದ್ ಬರ್ತಾನ. ನಂತರ ಏನೈತಲ್ಲ, ಕಮ್ಸೆ ಕಮ್ ತಿಂಗಳದಾಗ ಒಂದ್ಸಲನಾರ ಅವಕ್ಕೆ ಮೈ ತೊಳಿಬೇಕು, ಅಂದ್ರೆ ಇಂಪ್ರೂವ್ ಆಕಾವ್.
ಹ್ಮ್ ಮೈ ಸ್ನಾನ ಮಾಡ್ಲೇಬೇಕು ಅವ್ರು.
ಹಾ, ಮತ್ತೆ ಇವೆಲ್ಲ ಅದಾವ್ ನೋಡ್ರಿ, ನಾವ್ ತೊಗೊಂಬಂದಾಗ ಇಷ್ಟಿಷ್ಟ ಇದ್ದು, ಇವು ಇಷ್ಟಿಷ್ಟ ಇದ್ದು.
ಅಲ್ಲ,
ಹಾ, ಇಷ್ಟಿಷ್ಟ ಇದ್ರ ನಾವ್ ಏನ್ ಮಾಡಿದ್ವಿ, ತೊಗೊಂಬಂದ ತಕ್ಷಣ ಅವಕ್ಕೆಲ್ಲ ಕೂದ್ಲ ಕಟ್ ಮಾಡಿದ್ವಿ. ಮಿಷನ್ ಐತ್ರಿ ನಮ್ ಕಡೆ, ಹಾ ಮಿಷಿನ್ ಐತಲ್ರಿ, ಮಿಷಿನ್ ತಗೊಂಬಂದೇವ್ ನಾವು ಬೆಂಗಳೂರಿಂದ.
ಮಿಷಿನ್ ಐತಿ ಕೂದಲು ಕಟ್ ಮಾಡೋದು. ಹ್ಮ್
ಅವ್ ಸ ನಮ್ಮ ಮಾಲಕರು ತಗೊಂಡ್ ಬಂದ್ರು.
ಹಾ ಹಾ.
ತಗೊಂಡ್ ಬಂದ್ಮ್ಯಾಗ ಇವ್ ನಾನಾ ಕಟ್ ಮಾಡಿದ್ವಿ ಇವು ಕುರಿ.
ಅಲ್ಲ, ಮಿಷಿನ್ ಹಿಡ್ಬಿಟ್ಟು.
ಹಾನ್ರಿ. ಹಾ, ಈಗ ಈಗೇನ್ ದಾಡಿ ಸೆಟ್ ಮಾಡ್ತಾರಲ್ಲ ಆ ಟೈಪ್.
ಹಾ,
ಆ ಇವ್ ಎಷ್ಟು ಚೆನ್ನಾಗಿದಾವ ಅಂತ ಮಾಡ್ರಿ ನೀವು. ಇವ್ ನೀವು ಬಂದು ನೋಡಿದಾಗ ಇವು ಏನ್ ಬದುಕ್ತಾವೇನಿಲ್ಲ ಅನ್ನೋರ್ ಗತಿ ಇದು. ಇಂಥ ಕುರಿ ಯಾಕಪ್ಪ ತಂದಿರಿ ಅಂತ ಅಂದಿದ್ರು.
ಹೌದೌದು, ನಾನು ಇವತ್ತ ಬಂದ್ ಹಾಗೆ ಬಂದೆ.
ಹಾ, ಏನ್ರಿ?
ಏ ಮೊದ್ಲು ಕುರಿ ಬಾರಿ ಕುರಿ.
ಆ ಮೊದಲೇ ಕುರಿ ಉಳ್ಕಾಟ್ರಿದಾಗೆಲ್ಲ ಆಹಾರ.
ಟ್ರೇ ಎಲ್ಲ ಒಂದು ಕಡಿಮೆ ರೇಟಲ್ಲೇ ಬಜೆಟ್ ಅಲ್ಲಿ ಬಂದ್ಬಿಟ್ವಲ್ಲ, ಜ- ಅನಾವಶ್ಯಕ ಖರ್ಚಿಲ್ಲ.
ಏನ್ ಬ್ಯಾರಲ್ ತಗೊಳ್ಳೋದು ಸರ?
ಹಾ
ಇವು ನಾವು ರಾಡ್ ಹಾಕ್ಯಾವ, ಇವು ರಾಡ್ ಹಾಕೋದ್ ಬೇಡ. ಈ ಟೈಪ್ ಪೈಪ್ ಸಿಗ್ತತಲ್ಲ, ಇದು ಪೂರಾ ಇಷ್ಟು ದಪ್ಪ ಮಾಡಿ ರಾಡ್ ಹಾಕ್ಯಾರ ಭಯಂಕರ ವೇಟ್ ಹಾಕಾವು, ಪಟ್ನ ತೆಗ್ಯಾಕ್ ಬರಲ್ಲ ಅವು.
ಹಾ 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 ಪೈಪು. ಹೌದು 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 ಹೌದು.
ಅದಕ್ಕ ಇವಕ್ ಏನ್ ಮಾಡೋದು, ಪೈಪ್ ತಗೊಳ್ಳೋದು.
ಹಾ ಹಾ.
ಇಂಥದ ಪೈಪ್ ಬರ್ತೈತಿಲ್ಲ, ಆ ಪೈಪ್ ತಗೊಂಡು ಬ್ಯಾರಲ್ ತಗೊಳ್ಳೋದು, ನಟ್ ನಡು ಕಟ್ ಮಾಡೋದು, ಮೆಜರ್ಮೆಂಟ್ ತಗೊಂಡು ಕರೆಕ್ಟ್ ಆಗಿ ಎರಡ್ ಭಾಗ ಆಕತಿ.
ಅಳತೆ ತಗೊಂಡು
ಆ ಮೆಜರ್ಮೆಂಟ್ ತಗೊಂಡು ಅದು ಎಷ್ಟು ಕುಂಡಿರ್ತೈತಿ ಹೆಂಗ ಅದನ್ನ ಕರೆಕ್ಟ್ ಲಾಕ್ ಮಾಡಿಬಿಟ್ರೆ ಮುಗೀತಿ.
ಮುಗೀತು ಅಲ್ಲ.
ಈಗ ಇಷ್ಟ ಹ್ಞೂನ್ರಿ, ಇದು ಮರಿಗ್ ಮಾಡಿದ್ದು, ಇದು ದೊಡ್ಡಕ್ ಮಾಡಿದ್ದು.
ಹ್ಮ್
ಈಗ ದೊಡ್ಡ ಕೊಡಕ್ ತಕೊನಕ್ ಬರಲ್ ಗಡವ.
ಏನ್ರಿ ಇಲ್ಲಿ ತಕೊಂತ ಅದಕ್ಕೇನ್ ಸಂಬಂಧ ಇಲ್ರಿ.
ನೀವು ಚೆಂಡಿ ಬಿತ್ತ.
ಅಂದ್ರ ಇದು ಮರಿಗ್ ಮಾಡಿದ್ದು, ಇದು ದೊಡ್ಡದಕ್ ಮಾಡಿದ್ದು.
ಹ್ಮ್
ದೊಡ್ಡದಂದ್ರ ಹೈಟ್ ಜಾಸ್ತಿ ಆಗಂದ್ರ ಅದಕ್ಕೆ ಹಿಂಗ ಆರಾಮ್ಸಿ ಹಿಂಗ್ ಒಳಗ್ ಹಾಕಿ ಹಿಂಗ್ ತಿನ್ನಾಕ್ಬೇಕು.
ಹ್ಮ್ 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 ಹ್ಮ್. ಹಾಕ್ಬೇಕು ಅಂತ.
ಇದು ಇದನ್ನ ಜರ್ ಹಾಕ್ಲಿಲ್ಲ ಅಂತಂದ್ರ ಇದರ ಕಾಲಿಟ್ಟು ಜಿಗುದು ಅದನ್ನೆಲ್ಲ ಮಾಡಿ ಅವೆಲ್ಲ ಹಿಕ್ಕಿ ಗಿಕ್ಕಿ ಹಾಕಿ ಎಲ್ಲ ಫುಡ್ ಹಾಸ್ ನಾಶ ಮಾಡಿಬಿಡ್ತಾವ.
ಹ್ಮ್.
ಹೌದೌದು.
ಸರಿ ಸರಿ ಸರಿ.
ಇಕ್ಕಿ ಹಾಕಿರ್ ತಿನ್ನಲ್ಲ, ಇಕ್ಕಿ ಹಾಕಿರ್ ತಿನ್ನಲ್ಲ ಮತ್ತೆ.
ಸರಿ, ಹಿಂಗೈತಿ. ಹ ಆಯ್ ಮುಗಿತಲ್ರಿ, ವಾಸನೆ ಆದ್ರ ಮುಗಿತಲ್ಲ.
ಹಾ, ತಿನ್ನಲ್ಲ.
ಈಗ ಅದ್ ಒಳಗ ಬರಲ್ಲ ಅವು.
ಇಲ್ರಿ, ಅದಕ್ಕೊಂದು ವಾಸ್ತು ಶಾಂತಿ ಅಂತ ಇರ್ತೈತಿ.
ಹ್ಮ್. ಅಂದಾಜ್ ಎಷ್ಟಾಗಿರ್ಬೋದು ಖರ್ಚು ಆಗಿದ್ರೆ ಅದಕ್ಕೆ? ಅಂದಾಜ್ ಖರ್ಚು ಬರೀ ನಾನು ಹೇಳಿದ್ರೆ ಈ ತರ ಸಣ್ಣ ಮೇಂಟೆನೆನ್ಸ್ ಇವಕ್ಕೆ ಇದಕ್ಕೆ.
ಖರ್ಚು ಈಗ ನೋಡ್ಬರಲ್ಲ ಸರ್ ನೀವು, ಇದು ಈಗ ಇದು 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 ಹತ್ತು ಸಾವಿರ ರೂಪಾಯಿ ಕುರಿ ಐತಿ ಅಂತ ತಿಳ್ಕೊರಿ.
ಹ್ಮ್ ಹ್ಮ್
ಆದ್ರೆ ತಗೊಂಡ್ ಬಂದಾಗ ಎಷ್ಟು ಕೊಟ್ಟಿದ್ವಿ? ಹತ್ತು ಸಾವಿರ.
ಹ್ಮ್
ಇದು ಮೇಯಿಸಿದ ಮ್ಯಾಲ, ಇದ್ರ ವೇಟು ವೇಟಿ ವೇಟಿನ ಮ್ಯಾಲ ಆಮ್ಯಾಲ ಅದಕ್ಕೆ ದುಡ್ಡು ಸಿಗ್ತೈತಿ.
ಹ್ಮ್ ಹ್ಮ್ ಹ್ಮ್. ಹಾ
ಹೆಚ್ಚಾನ ಹೆಚ್ಚ ಸರ ಬಜಾರ್ದೊಳಗೆ ಹೋಗಿ ಮಾರೋದ್ರಕ್ಕಿಂತ
ಹಾ
ನಾಗರಾಜ,
ನೀವು ಹೊರಗ್ ಜನ ಬರ್ತಾರಲ್ಲ, ಅವ್ರು ಚೆನ್ನಾಗಿ ತಗೊಂಡ್ ಹೋಗ್ತಾರೆ.
ಹಾ ಹಾ ಹಾ. ಹೌದಲ್ಲ.
ಹಾ ಸರಿ,
<laughs>
ಇವು ಕಟ್ಟಿಸಿಲ್ಲ ಯಾಕ?
ಇಲ್ಲ, ಇದು ಈ ಈ ಈ ಸ್ಟೆಪ್ಪೇ ಬೇರೆ, ಆ ಸ್ಟೆಪ್ಪೇ ಬೇರೆ.
ಹ್ಮ್
ಏನ್ರಿ?
ಓ ಯಾವ
ಹಾ.
ಅದು ನೋಡಿ ಹಂಗೈತೆ ಅಪ್ಪಪ್ಪ.
ಹಾಯ್ ಹಂಗಾಗಿ
ಚೆನ್ನಾಗಾಗತ್ತೆ ಅದು.
ಹ್ಮ್.
ಹಾ, ಬಾರಿ ಕುಡಿಯಾಕ ಬಿಡಿ.
ಪತ್ಲಿ.
ಬಾರಿ ಕುಡಿಯಾಕತ್ತಿ.
ಹಾ, ಆಕತ್ರಿ.
ಹಾಯ್
ಇವಕ್ ಹೆಂಗೈತಿ ಸರ್ ಅಂದ್ರ,
ಹಾ
ಇದು ಹಂಗೈತೆ.
ಕೂಲ ಇದಾವಲ್ಲ, ಇದನ್ನ ಕರೆಕ್ಟಾಗಿ ಕಟ್ ಮಾಡಿ ಅವಕ್ಕೆ ಸ್ವಚ್ಛ ತೊಳೆದ್ ಬಿಟ್ರ ಆಹಾರ ಚೆನ್ನಾಗ್ ತಿಂತಾವ.
ಹಾ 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 ಹೌದು ಹೌದು ಹೌದು.
ನಾಗರಾಜ್.
ಸರ, ಇದು ಏನಿದೆ ಇದು ಈ ಥರ ಆ, ತೂಕದ ಮಿಷಿನ? ಇದ್ರ ಬಗ್ಗೆ ಸ್ವಲ್ಪ ಹಾಗೆ ತಿಳಿಸಿ ನೋಡೋಣ. ಯಾವ ಥರ ತೂಕ ಮಾಡ್ತೀರಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ ಅಷ್ಟೇ. ಒಂದು ಕುರಿ ನೋಡೋಣ ಎಷ್ಟು ಕೆ ಜಿ ಬರ್ಬೋದು ಅಂತೇಳಿ. ವಾಹ್, ಮೂವತ್ತೊಂಬತ್ತು.
ಏ, ಆ ಉಳ್ಕ ಈ ಉಳ್ಕಾದ ಇವು ಅದಾವ ನೋಡ್ರಿ, ನಲ್ವತ್ತರ ಮ್ಯಾಲ ಅದಾವ್ರಿ ಅವು.
ಹಾ, ಅಬ್ಬಾಬಾ, ಗುಡ್.
ಕಾಣ್ತಾವ ಕಣ್ಣಿಗೆ ಇಟ್ಟ.
ಅಲ್ಲ ಸರ, ಇದು ಎಷ್ಟು ಒಂದು ಎಂಟು ತಿಂಗಳು ಐತಿ ಇದು?
ಇದು ಇದ್ರಿ ಹಿಡಿಲ. ಹಾ, ಏ ಜಾಸ್ತಿ ಐತ್ರಿ.
ಜಾಸ್ತಿ ಐತಲ್ಲ?
ಹ್ಮ್.
ಅಲ್ಲಿ ಮಾಡಿಲ್ಲಲ್ಲ ಇದು?
ಹಲ್ ಮಾಡೈತಿ, ಹಲ್ ನೋಡ್ರಿ, ಹಲ್ ಮಾಡೈತೆನ.
ಅಲ್ಲಿ
ನನಗೂ ಐವತ್ತಾರು ವಯಸ್ಸು ನಡಿತಾವ.
ಹ್ಮ್ ಸರ್, ಇದು ಔಷಧಿ ಕೊಡುವಾಗನು ತೂಕ ಮಾಡೇ ಕೊಡ್ತೀರಲ್ಲ?
ಏನ್ರಿ?
ಔಷಧಿ ಎಷ್ಟು ಗ್ರಾಮ್ ಹಾಕ್ಬೇಕು, ಎಷ್ಟು ಎಮ್ ಎಲ್ ಹಾಕ್ಬೇಕು ಅಂತ ಕುರಿಗಳು ಈಗ ಆಲ್ಬೆಂಡಜಾಲ್ ಆಗಿದೆ.
ಆ, ಇದು ಔಷಧ ರೀ.
ಹಾ ಹಾ ಹಾಕಿಲ್ಲ.
ನಾವು ಔಷಧ ಹಾಕುದಿಲ್ಲ ಕುರಿಗೆ. ಹೆಂಗ್ ಹಾಕುದಿಲ್ಲ ಅಂದ್ರೆ, ಕೆಮ್ಮಾಕತ್ತಿದ್ರ, ಏನಾರ ಸಂಡಾಸ್ ಹತ್ತಿದ್ರ,
ಹಾ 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 ಹಾ
ಏಳು ತಿಂಗಳು ಕೆಮ್ಮಿ.
ಏನಾರ ಜ್ವರ ಬಂದ್ರ ಅಷ್ಟೇ ಹಾಕೋದು.
ಹಾ ಓಹೋ.
ಮತ್ತೆ ನಾವು ಇಂಪ್ರೂವ್ ಆಗ್ಲಿ ಹಂಗ ಹಿಂಗಂತ ನಾವು ಹಾಕೋದಿಲ್ಲ.
ಹಾ. <laughs> ಏ, ಇಷ್ಟೊಂದು ಇಂಪ್ರೂವ್ ಆಗಿದೆ, ಇನ್ನೇನ್ ಹಾಕ್ತೀರಿ ಅದನ್ನೆಲ್ಲ ನೀವು ನೋಡ್ಕೊಂಡು.
ಹಾಯ್ ಅವೇ ಆಗ್ತಾವ ಬಿಡ್ರಿ.
ಅವು ಹಾಕ್ಲೇಬಾರ್ದು.
ಫುಡ್ ಫುಡ್ ಚೆನ್ನಾಗಿ ಕೊಡ್ತಾ ಇದೀರಿ. ಇದು ನ್ಯಾಚುರಲ್ ಫುಡ್, ಪ್ರಾಕೃತಿಕವಾಗಿ ಸಿಗುವಂತದ್ದೇ ಕೊಡ್ತಾ ಇದೀರಲ್ಲ,
ಹ್ಮ್. ಹೌದಲ್ರಿ.
ಘಮ ಘಮ ಅಂತ.
ಹಂಗಾಗಿ. ಹಾ.
ಆ, ಈ- ಇಷ್ಟ್ ಇಲ್ಲೇ ಬೇಕಾದೈತಿ, ಅದನ್ನ ಬಿಟ್ಟುಕೊಟ್ಟು ಅಮೇರಿಕ ಹೋಗ್ತಾರ, ಇದಕ್ ಹೋಗ್ತಾರ, ಏನೈತಿ ಅಲ್ಲಿ? ನಮ್ಮ ದೇಶದಾಗ ಇರುವಂತ ಸಂಸ್ಕಾರ ಸದೇಕೈತಿ ಅಲ್ಲಿ? ಏನ್ ಸಂಸ್ಕಾರ ಸದೇಕಿಲ್ಲ.
ಏನ್ ಚೆನ್ನಾಗೈತಿ.
ಸ್ವಲ್ಪ ಯುವಕರಿಗೆ ಎಷ್ಟು ಚೆನ್ನಾಗಿ ನೀವು ಮಾರ್ಗದರ್ಶನ ಇದೀರ ಅಂದ್ರೆ ಈ ವಿಡಿಯೋ ಮುಖಾಂತರ ನಿಮ್ ವಿಡಿಯೋ ನೋಡಿದಾಗ ತುಂಬಾ ಖುಷಿ ಆಗ್ತಾ ನೋಡ್ರಿ.
ಹಾ. ಹಾ.
ನಾನ್ ನಿಜ ಹೇಳ್ತೀನಿ, ಯಾಕಂದ್ರೆ ಈ ತರ ಮಾಹಿತಿ ಕೊಡುವಂತ ವ್ಯಕ್ತಿ ಎಲ್ರು ಸಿಗ್ತಾರೆ, ಸಿಗೋದಿಲ್ಲ.
ಎಲ್ಲಿ ಹೇಳ್ಬೇಕು, ಅದಕ್ಕೇನೈತಿ ಅಲ್ರಿ.
ಹಾ.
ಅದು ಏನೈತಿ, ನಮ್ಮ ವಿದ್ಯೆ ಏನೈತಿ ಹೇಳ್ಬೇಕು ಅವ್ರಿಗೆ.
<laughs>
ಮತ್ತೊಬ್ರಿಗೆ ಕಲಿಸ್ಬೇಕಲ್ಲ.
ಹ್ಮ್ ಇಲ್ಲ ಬಿಡ್ರಿ, ಕಲಿತಾರ್ರಿ.
ವಿದ್ಯೆ ಇಟ್ಕೊಂಡ ವಿದ್ಯೆ ಇಟ್ಕೊಂಡು ಸಾಯಬಾರ್ದು, ಮತ್ತೊಬ್ರಿಗೆ ಕಲ್.
ಒಳ್ಳೆ ಮನುಷ್ಯ ಇದ್ರಪ್ಪ.